ದಯೆಗೆ
ದುಡ್ಡು ಮಲ್ಪುನ ಮಾತ ಬೇಲೆಲುಲ್ಲ ಅಂಚಂದ ಐಟ್ ಕೆಲವು ಅಪಪ್ರಚಾರ ಆಪುಂಡು. ಯಕ್ಷಗಾನ ಅಂಚತ್ತನ್ನ ಕರಾವಳಿದ ಗಂಡು ಕಲೆ ಒವ್ವುಂದು ಕೆಂಡ ಅವು ಯಕ್ಷಗಾನ.
ಹ್ಮ್ ಹಾ
ಕರಾವಳಿದ ಗಂಡುಗಳೆಂದು ಯಕ್ಷಗಾನನೇ ದಾಯ ಬಂಡೆರ ಅವು ಕೇಳಿ ಬಯ್ಯ ಬಯ್ಯ ಒಂದು ಬರ್ಪುನ ಪೊರ್ತುಡು ದೇವೇರ್ ನಲ್ಪೊಂಜಿ ಪೂಜೆ ಮಾತ ಪೊರ್ಲುಡು ಆದಿ ಬತ್ತನಂಚಿನ ನಾಲ್ಕು ಜನಕ್ಕೂ ಪೊರ್ಲುಡು ಒಂಜಿ ಒಣಸು ಮಿನಿ ಕೊರ್ದು ಪೊರ್ತು ಕಂತನಗ ಸುರುವಾಯಿನಂಚಿನ ಒಂಜಿ ಕಾರ್ಯಕ್ರಮ ಬೊಲ್ಪು ಮುಟ್ಟ ಉಂತಂದೆ ನಡಪುನಂಚಿನ ಒಂಜಿ ಕಲೆ ಒಂದು ಕೆಂಡ ಅವು ಯಕ್ಷಗಾನ ಮಾತ್ರ ಬೇತೆ ಒವುಲೈತಿ ಗೊತ್ತುಂಡೆ.
ದಯೆಗೆ ಹ್ಮ್ ಹ್ಮ್ ಹ ಹ್ಮ್ ಅವು ಯಕ್ಷಗಾನ ಮಾತ್ರ.
ಆ ಒಂಜಿ ಬಯ್ಯ ಬಯ್ಯಾನಗ ಸುರುವಾದಿ ದೇವಿ ಪುರಾಣ, ಶಿವಪುರಾಣ, ಗರುಡ ಪುರಾಣ ಇಂಚಿತ್ತನ ಎರ್ಡೆಡ್ಡೆ ಪುರಾಣಲೇನೆ ಜನಕುಲೆಗ್ ಸುಲಾಭಡು ಬೊಲ್ಪುಗು ದುಂಬು ತೆರಿಪಾದು ಕೊರ್ಪುನಂಚಿನ ಕಲೆ ಒವು ಕೆಂಡ ಅವು ಯಕ್ಷಗಾನ ಮಾತ್ರೆ.
ಹ್ಮ್ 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 ಯಕ್ಷಗಾನ.
ನಮ್ಮ ದೈವ ದೇವರಾಯನಂಚಿನ ಕೊಡಮಂದಾಯೆ, ಮೈಸಂದಾಯೆ, ಜಾರಂದಾಯೆ, ಕೊರಗಚ್ಚೆ, ಕೋರ್ದಪ್ಪು, ಮಂತ್ರದೇವತೆ, ಕಲ್ಲುರ್ಟಿ ಮುಕುಲ್ನ ಮಾತ ಕತೆಕುಲೇನೆ ಜನಕುಲೆಗ್ ಸುಲಭ ತೆರಿಪವನ ಕಲೆ ಒವು ಕೆಂಡವು ಯಕ್ಷಗಾನ ಮಾತ್ರ ಬೇತೆ ಒವುಲಜ್ಜಿ.
ಹ್ಮ್ ಹಾ
ನಮ್ಮ ಐತಿಹಾಸಿಕ ವೀರರಾಯನಂಚಿನ ಕೋಟಿ ಚೆನ್ನಯರು, ಕಾಂತಬಾರೆ ಬುಧಬಾರೆ, ದೇವುಪುಂಜೆ, ತುಳುನಾಡ ಸಿರಿ, ಅಪ್ಪಗದಾರಗ ಮುಕುಲ್ನ ಕತೆಕುಲೆ ನಿತ್ಯದ ಜೋಕ್ಲೆಗ್ ಸುಲಭ ತೆರಿಪವನಂಜಿ ಕಲೆ ಒವು ಕೆಂಡ ಅವು ಯಕ್ಷಗಾನ.
ಹ್ಮ್ ಯಕ್ಷಗಾನ.
ಒಂಜಿ ರಾತ್ರಿ ಬೊಲ್ಪವರ್ದುಂಬು ಗಾಯನ, ವಾದನ, ಭಾಷಣ, ಸಂಭಾಷಣ, ವೇಷಭೂಷಣ ಇಂಚಿತ್ತನ ಸೇರ್ನಂಚಿನ ಕಲೆ ಒವು ಕೆಂಡ ಅವು ಯಕ್ಷಗಾನ.
ಹ್ಮ್ ಯಕ್ಷಗಾನ ಮಾತ್ರ.
ನನಲ ಒಂಜಿಂಡು ಗೊತ್ತಿನಿ, ಒಂಜಿ ರಾತ್ರಿ ಬೊಲ್ಪ ಅವರ್ದುಂಬು ನಾಲ್ ನಾಲ್ ಕೋಡಿಗೆ ಪೋದು ಮೂಜಿ ಮೂಜೇ ಪದ ಬಂದದು ಐನೈನು ಸಾವಿರ ಕೊನಪುನ ಕಲೆ ಹೋಗ್ಕೆಂಡ
ಪಣಗೆ ಹ್ಮ್ ಹ್ಮ್ ಏ ಏರಿಗೆ ಮರ್ಲೈ ಇಲ್ಲದಲ್ಲ ಸಾಬಿದ್ದಿದ್ಯಾ ನಾಲ್ ಮುಗಿತ್ತು ಬರ್ತದೆ
ನಾಲತ್ತು ಎಂಕ್ಲ ಎನ್ಮ ಮುಗಿತಿಲ್ಲ ಮುನ್ನೂತೆ ತೆಲಕ ತಿಕ್ಕೊಂಡು ನಿಕ್ಲೆಗ್ ಐನೈನು ಸಾವಿರ ಓಲ್ ದೀಪಾರ್ ಮಾರೆ ಅದು ನಂಜೆತ್ತಿ ಆಂಡ ಯಾನ್.
ಮುನ್ನೂದೇ ಪೋವ ನಂಜಿಟೆ ಬರ್ತದೆ.